ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಕುಶಿಗಿ. ಮನೆಯೊಂದರ ಸೇಫ್ ಲಾಕರ್ ಬೀಗ ಮುರಿದು ಒಳನುಗ್ಗಿ ಮನೆಯಲ್ಲಿದ್ದ ಬೆಳ್ಳಿ ಆಭರಣ ಮತ್ತು ನಗದು ಹಣ ದೋಚಿಕೊಂಡು ಹೋದ ಘಟನೆ ಕುಷ್ಟಗಿ ಪಟ್ಟಣದ ಕೃಷ್ಣಗಿರಿ ಕಾಲೋನಿಯಲ್ಲಿ ಗುರುವಾರ ಬೆಳಕಿಗೆ ಬಂದಿದೆ. ಹೈದರಾಬಾದಿನ ದುರ್ಗರಾಜ್ ಪಿನ್ನಂಟಿ ಎಂಬುವರಿಗೆ ಸೇರಿದ ಕಳ್ಳತನ ಮಾಡಲಾದ ಮನೆ ಇದಾಗಿದೆ. ಕುಟುಂಬ ಸಮೇತ ಜನವರಿ ಹನ್ನೊಂದರಂದು ಸಂಕ್ರಾಂತಿ ಹಬ್ಬ ಆಚರಣೆಗೆ ಹೈದರಾಬಾದಿನ ತಮ್ಮ ಸ್ವಗ್ರಾಮವಾದ ವಿಜಯನಗರ ಜಿಲ್ಲೆಯ ತರ್ಲಾಮು ತಾಲೂಕಿನ ವೆಲ್ಲಗಾವಲ್ಲಸಕ್ಕೆ ತೆರಳಿದ್ದಾರೆ. ಹಬ್ಬದ ಆಚರಣೆ ಮುಗಿಸಿ ಮರಳಿ ಫೆಬ್ರವರಿ ಐದರಂದು ಕುಷ್ಟಗಿ ಪಟ್ಟಣದ ತಮ್ಮ ಮನೆಗೆ ಬಂದಾಗ ಕಳ್ಳತನವಾಗಿರುವುದು ಗೊತ್ತಾಗಿದೆ. ಈ ಕುರಿತು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಪೊಲೀಸರು ಮನೆ ಪರಿಶೀಲಿಸಿ ಮಾಹಿತಿ ಪಡೆದು ಹೋಗಿದ್ದಾರೆ. ಬೆಳ್ಳಿಯ ಗಣೇಶ ಮೂರ್ತಿ, ಎರಡು ದೀಪದ ಶಮೆ ಹಾಗೂ ಕೊರಳ ಚೈನ್ ಸೇರಿದಂತೆ ಒಟ್ಟು ಐದುನೂರು ಗ್ರಾಂ ಬೆಳ್ಳಿ ಮತ್ತು ಹತ್ತು ಸಾವಿರ ರೂಪಾಯಿ ನಗದು ಹಣ ದೋಚಿರುವುದಾಗಿ ಮನೆಯ ಮಾಲೀಕ ದುರ್ಗರಾಜ್ ಪಿನ್ನಂಟಿ ಮಾಧ್ಯಮಕ್ಕೆ ವಿವರಿಸಿದ್ದು, ಕೌದಿ ಹೊಲಿಯುವ ವೃತ್ತಿ ಮಾಡಿ ಜೀವನ ಸಾಗಿಸುತ್ತಿದ್ದೇನೆ. ಪೊಲೀಸ್ ಅಧಿಕಾರಿಗಳು ದೂರು ದಾಖಲಿಸಿಕೊಂಡು ಕಳ್ಳರನ್ನು ಪತ್ತೆಗೆ ಕ್ರಮ ಕೈಗೊಳ್ಳಬೇಕು ಎಂದು ಕೋರಿದರು. ಕಳೆದೆರಡು ದಿನಗಳಿಂದ ಕೃಷ್ಣಗಿರಿ ಕಾಲೋನಿಯಲ್ಲಿ ರಾತ್ರಿ ವೇಳೆ ನಾಯಿಗಳ ಕೂಗಾಟ ಹೆಚ್ಚಾಗಿದೆ. ಇಂದು ಮನೆ ಕಳ್ಳತನವಾಗಿರುವುದು ಆತಂಕ ಹೆಚ್ಚಾಗಿದ್ದು, ಪೊಲೀಸ್ ಇಲಾಖೆ ಅಧಿಕಾರಿಗಳು ನಮ್ಮ ಕಾಲೋನಿಗೆ ಪೊಲೀಸ್ ಗಸ್ತು ಹೆಚ್ಚಿಸಬೇಕು ಎಂದು ಈ ಮೂಲಕ ಒತ್ತಾಯಿಸಿದರು. ತಮ್ಮ ಹೆಸರು?
ದುರ್ಗಾರಾವ್ ಸರ್.
ಏನ್ ಕೆಲಸ ಮಾಡ್ತೀರಿ?
ಕೌದಿ ಹೊಲ್ತಮ್ ಸರ್.
ಹೌದಾ?
ಹೌದು ಸರ್, ರಾಟಿಲ್ಲ ಕೌದಿ.
ಈ ಏನು ಏನಾಗೈತೆ? ನೀವೇ ಈ ಮನೆ ಮನೆಯಲ್ಲಿ ಏನು ಸಮಸ್ಯೆ ಆಗಿದೆ?
ನಾವು ಸಂಕ್ರಮಣ ಹಬ್ಬಕ್ಕೆ ಹೋಗಮ್ ಸರ್, ಜನವರಿ ಹನ್ನೊಂದು ತಾರೀಕು. ಇವತ್ತು ಬಂದಮ್ ಸರ್, ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬಂದಮ್ ಸರ್. ಹತ್ತುವರೆ ಹನ್ನೊಂದು ಬಂದಮು, ಬಾಗಿಲು ಎಲ್ಲ ಕದ ಮುರಿದು ಎಲ್ಲ ಹಾಲು ಇದು ಮಾಡಿ ಸರ್. ಈಗ ಬಂದು ನೋಡಮ್ ಸರ್.
ಏನೇನು ಕಳ್ಳತನ ಆಗಿದೆ ಒಳಗಡೆ?
ಇವು ಬೆಳ್ಳಿ ಸಾಮಾನು ಸರ್, ಮೊನ್ನೆ ಮನೆ ಓಪನಿಂಗ್ ಗಿಫ್ಟ್ ಬಂದವ ಅವೇ. ಒಂದು ಕ್ಯಾಶ್ ಒಂದು ನಾಲ್ಕು ಸಾವಿರ ಚಿಲ್ಲರೆ ನಮ್ಮವೇ, ನಮ್ಮ ಮಗಳು ಒಂದು ಐದು ಸಾವಿರ ಚಿಲ್ಲರೆ, ಒಂದು ಒಟ್ಟು ಹತ್ತು ಸಾವಿರ ಚಿಲ್ಲರೆ ಸರ್.
ಮತ್ತೆ ಬೇರೆ ಏನಾದರೂ ಹಾನಿ ಆಗಿದ್ದು ಒಳಗ?
ಬೆಳ್ಳಿ ಸಾಮಾನು ಮತ್ತು ಏನು ನೋಡ್ಬೇಕು, ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸ್ ಡಾಕ್ಯುಮೆಂಟ್ಸು ನೋಡ್ಬೇಕು ಸರ್, ಹೆಂಗೆ ಅದಾವೇನು ಇನ್ನೂ ನೋಡಿಲ್ಲ ಅದು.
ಏನು ಇದ್ರ ಪೊಲೀಸರು ಮಾಹಿತಿ ಕೊಟ್ಟಿದ್ರಿ?
ಬಂದು ನೋಡೋಗಾರ ಸರ್.
ಸರ್, ಇತ್ತೀಚೆಗೆ ಕುಷ್ಟಗಿ ಮತ್ತು ಸುತ್ತಮುತ್ತಲಲ್ಲಿ ಕಳ್ಳತನ ಮತ್ತು ಕೊಲೆ ಸುಲಿಗೆಗಳು ಭಾಳ ಆಗ್ತಿದ್ದಾವೆ. ಅದು ನಮ್ಮ ಕೃಷ್ಣಗಿರಿ ಕಾಲೋನಿಯಲ್ಲಿನೂ ಇದುವರೆಗೆ ಇದ್ದಿಲ್ಲ. ಇತ್ತಿತ್ತಲಾಗಿ ಭಾಳ ಕಳ್ಳತನ ಆಗಿ ಆಗುವ ಆಗ್ತಿದ್ದಾವೆ. ಇದರ ಬಗ್ಗೆ ಪೊಲೀಸರು ಗಮನ ಕೊಟ್ಟು ಈ ನಮ್ಮ ಕೃಷ್ಣಗಿರಿ ಕಾಲೋನಿಯ ಭಾಗದಲ್ಲಿ ಪೊಲೀಸರ ಗಸ್ತನ್ನು ಹೆಚ್ಚಿಸಬೇಕೆಂದು ನಾನು ತಮ್ಮ ಮೂಲಕ ಕೇಳಿಕೊಳ್ತಾ ಇದ್ದೇನೆ.